ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಅಥವಾ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಸವಿಸ್ತರ ವಿಸ್ತರ ಭಾಗ ಒಂದು ಮತ್ತು ಎರಡರಲ್ಲಿ ನಮಗೆ ಇನ್ನು ಬಾಕಿ ಉಳಿದಿರುವಂತಹ ಸಣ್ಣ ಕಥೆಗಳನ್ನು ನೋಡಿಕೊಳ್ಳುವ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕಥೆ ಅಂದರೆ ಧನ್ವಂತರಿಯ ಚಿಕಿತ್ಸೆ. ಕುವೆಂಪು ಅವರು ಬರೆದಿರುವಂತಹ ಧನ್ವಂತರಿಯ ಚಿಕಿತ್ಸೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಒಬ್ಬ ರೈತನ ವಿಷಯದ ಬಗ್ಗೆ ಇಲ್ಲಿ ನಾವು ನೋಡ್ಬೋದು. ವೆಂಕಟಸ್ವಾಮಿಯ ಪ್ರಣಯ ಈಗಾಗಲೇ ನಾವು ನೋಡಿದ್ದೇವೆ, ಹಾಗೆ ಮನುವಿನ ರಾಣಿಯನ್ನು ಕೂಡ ನೋ ನೋಡಿಕೊಂಡಿದ್ದೇವೆ. ಇವತ್ತು ನಾವು ಧನ್ವಂತರಿಯ ಚಿಕಿತ್ಸೆಯನ್ನು ನೋಡಿಕೊಳ್ಳುವ. ಈ ಕಥೆಯನ್ನು ನಾನು ಸುಲಭದ ರೀತಿಯಲ್ಲಿ ನಿಮಗೆ ಹೇಳ್ತಾ ಹೋಗ್ತೇನೆ, ಇದನ್ನು ನೀವು ಅರ್ಥ ಮಾಡಿಕೊಳ್ಳಿ. ಸಣ್ಣದಾಗಿ ಚಿಕ್ಕದಾಗಿ ಈ ಕಥೆಯನ್ನು ಹೇಳ್ತೇನೆ. ಅದಾದ ಮೇಲೆ ನೀವು ಇಷ್ಟೇ ಬರೆದ್ರೆ ಸಾಕಾ ಅಂತ ಕೇಳಿದರೆ ಖಂಡಿತವಾಗಿಯೂ ಅದು ಸಾಕಾಗುವುದಿಲ್ಲ. ನಾನು ಸಣ್ಣದಾಗಿ ಸುಲಭದ ರೀತಿಯಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಅದನ್ನೇ, ಆ ಕಥೆಯನ್ನೇ ನೀವು ಸ್ವಲ್ಪ ಉದ್ದವಾಗಿ ಎಳೆದುಕೊಂಡು ಹೋಗಿ, ಅಂದರೆ ವಿವರಣೆಯನ್ನು ಜಾಸ್ತಿ ಕೊಡ್ತಾ ನಿಮ್ಮದೇ ಆದ ಒಂದು ಶೈಲಿಯಲ್ಲಿ ಒಂದು ವಿವರಣೆಯನ್ನು ಕೊಡ್ತಾ ಅದಕ್ಕೆ ಪೇಜನ್ನು ತುಂಬಿಸಿಕೊಳ್ಳಿ. ಇವಾಗ ಅದು ಹತ್ತು ಮಾರ್ಕಿಗೆ ಬಂದಿದೆ ಅಂತಾದರೆ ಮೂರು ಪುಟಗಳಷ್ಟಾದರೂ ಅದನ್ನು ತುಂಬಿಸಲಿಕ್ಕೆ ಪ್ರಯತ್ನಿಸಿ. ಈ ಒಂದು ಕತೆ, ಸಣ್ಣ ಕಥೆಯನ್ನು ಕೂಡ ನಿಮಗೆ ಸ್ವಲ್ಪ ವಿವರಣೆಯನ್ನು ಕೊಡಲಿಕ್ಕೆ ಗೊತ್ತಾಗಬೇಕು. ಅಂದರೆ ಒಂದು ಕತೆ, ಸಂಪೂರ್ಣ ಕತೆ ನಿಮಗೆ ಗೊತ್ತಾದ ಮೇಲೆ ಅದನ್ನು ನೀವು ಆದಷ್ಟು ಎಳಿತಾ ವಿವರಿಸ್ತಾ ಹೋಗಬೇಕಾದಂಥದ್ದು ನೀವೇ ಮಾಡಬೇಕಾದನ್ನು. ನಾನು ಕೇವಲ ಅದರ ಕಥೆ ಏನು, ಧನ್ವಂತರಿ ಚಿಕಿತ್ಸೆ ಅಂದ ಕೂಡಲೇ ಅದರಲ್ಲಿ ಏನು ವಿಷಯ ಬರ್ತದೆ ಎಂಬುದನ್ನು ನಿಮಗೆ ನಾನು ತೋರಿಸಿಕೊಡುವುದಷ್ಟೇ. ನೋಡಿ, ಧನ್ವಂತರಿಯ ಚಿಕಿತ್ಸೆ ಕುವೆಂಪು ಅವರು ಬರೆದಿರುವಂತಹ ಒಂದು ಕತೆ. ಈ ಸಣ್ಣ ಕಥೆಯಲ್ಲಿ ಮುಖ್ಯವಾಗಿ ಏನಿದೆ ಅಂದರೆ, ಮೊದಲು ಆರಂಭದಲ್ಲಿ ಈ ಕತೆ ಆರಂಭವಾಗುವಂಥದ್ದು ಸ್ವರ್ಗಲೋಕದಲ್ಲಿ ಸ್ನೇಹಿತರೆ. ಸ್ವರ್ಗಲೋಕದಲ್ಲಿ ವಿಶ್ವಾಮಿತ್ರ ಅಂದರೆ ಬೇರೆ ಬೇರೆ ಋಷಿಗಳೆಲ್ಲ ಇರ್ತಾರೆ, ಅವರವರ ಕೆಲಸಗಳಲ್ಲಿ ಅವರಿರ್ತಾರೆ. ಹಾಗೂ ಅವರು ಅವರ ಒಂದು ಸ್ವರ್ಗಲೋಕದಲ್ಲಿ ಅವರು ಅವರದೇ ಆದ ಒಂದು ಕೆಲಸದಲ್ಲಿ ಅವರು ಇರ್ತಾರೆ. ವಿಶ್ವಾಮಿತ್ರ ಋಷಿಗಳು, ಋಷಿ ವಿಶ್ವಾಮಿತ್ರ ಹಾಗೆ ಪರಶುರಾಮ ಎಲ್ಲರೂ ಕೂಡ ಮಾತಾಡಿಕೊಂಡು ಅವರ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಎಲ್ಲಿ? ಸ್ವರ್ಗಲೋಕದಲ್ಲಿ. ಇಂತಹ ಒಂದು ಸಂದರ್ಭದಲ್ಲಿ ವಿಶ್ವಾಮಿತ್ರ ಮತ್ತು ಪರಶುರಾಮನು ಮಾತನಾಡ್ತಾ ಇರುವಾಗ ಎಷ್ಟೋ ಸಮಯದಿಂದ ವಿಶ್ವಾಮಿತ್ರನಿಗೆ ಒಂದು ಸ್ವರ ಕೇಳಿಸಿ ಬರ್ತದೆ. ಆ ಒಂದು ಸ್ವರ ಒಂದು ನರಕದ ಸ್ವರದ ರೀತಿಯಲ್ಲಿ ಅವರಿಗೆ ಕೇಳುವಂಥದ್ದು. ಅವರ ಕಿವಿಗೆ ಪ್ರತಿ ದಿವಸ ಒಂದು ನರಳುವ ಸ್ವರ ಕೇಳ್ತದೆ. ಯಾವ ರೀತಿ ನರಳುವುದು ಅಂದರೆ, ನಾವು ಒಬ್ಬ ರೋಗಿಯು ತುಂಬ ರೋಗ ಜಾಸ್ತಿಯಾಗಿ ಅವರು ನರಳ್ತಾರಲ್ವ, ಆ ಒಂದು ಸ್ವರ ಅಂದರೆ ಅಯ್ಯೋ ಅಮ್ಮ ಆ ಓಹೋ ಅಂತ ಒಂದು ನರಕ ನರಳುವಂಥದ್ದು, ಅವರು ಚೀರಾಡುವಂಥದ್ದು ಅಥವಾ ಒಂದು ಸ್ವರ ಬರುವಂಥದ್ದು ಇದೆಯಲ್ಲ, ಆ ಒಂದು ನೋವಿನ ಸಂದರ್ಭದಲ್ಲಿ ಬರುವಂತಹ ಒಂದು ಸ್ವರವನ್ನು ಆ ವಿಶ್ವಾಮಿತ್ರ ಋಷಿಯು ಕೇಳಿಸಿಕೊಳ್ತಾ ಇರ್ತಾನೆ. ಅಂದರೆ ಕೇಳಿಸಿಕೊಳ್ಳುವಂಥದ್ದಲ್ಲ, ಇಲ್ಲಿ ಅವನ ಕಿವಿಗೆ ಪ್ರತಿ ದಿವಸ ಆ ಒಂದು ಸ್ವರ ಕೇಳ್ತಾ ಇರ್ತದೆ.
ವಿಶ್ವಾಮಿತ್ರನಿಗೆ ಒಂದು ತರಹ ಕುತೂಹಲ, ಎಲ್ಲಿಂದ ಈ ಒಂದು ಸ್ವರ ಕೇಳ್ತಾ ಇದೆ ನನಗೆ, ಯಾಕೆ ನನಗೆ ಇದೇ ಸ್ವರ ಕೇಳ್ತಾ ಇದೆ, ನನಗೆ ಮಾತ್ರ ಈ ಸ್ವರ ಕೇಳ್ತಾ ಇದೆಯಾ, ಅಥವಾ ಸ್ವರ್ಗದಿಂದ ಈ ಸ್ವರ ಕೇಳ್ತಾ ಇದೆಯಾ, ಅಥವಾ ಎಲ್ಲಿಂದ ಈ ಸ್ವರ ಬರ್ತಾ ಇದೆ ಅನ್ನೋ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಅವನು ಬೇರೆ ಋಷಿಗಳ ಹತ್ರ ಕೂಡ ಅದರ ಬಗ್ಗೆ ಮಾತನಾಡಿಕೊಳ್ತಾರೆ. ಹಾಗೆಯೇ ಋಷಿಗಳಾದಂಥವರು, ಹಾಗೆಯೇ ಪರಶುರಾಮ ಕೂಡ, ಪರಶುರಾಮ ಋಷಿ ಕೂಡ ಅದರ ಬಗ್ಗೆ ಮಾತನಾಡ್ತಾ ಇರ್ತಾರೆ. ವಿಶ್ವಾಮಿತ್ರ ಏನು ಹೇಳ್ತಾನೆ, ಪರಶುರಾಮನಿಗೆ ಈ ವಿಷಯವನ್ನು ತಿಳಿಸ್ತಾನೆ. ಈ ವಿಷಯವನ್ನು ತಿಳಿಸಿದಾಗ ಪರಶುರಾಮನು ಕೂಡ ಹೇಳ್ತಾನೆ, ಹೌದು, ನನಗೂ ಕೂಡ ಕೆಲವೊಮ್ಮೆ ಈ ಒಂದು ಸ್ವರ ಕೇಳ್ತಾ ಇರ್ತದೆ, ಯಾವ ರೀತಿ ಒಂದು ನರಕದಲ್ಲಿ ನರ ನರಳುವಂಥ ಒಂದು ಸ್ವರ ಕೇಳ್ತಾ ಇದ್ದೇವೆ, ಅದು ಎಲ್ಲಿಂದ ಬರ್ತಾ ಇದೆ, ಯಾವ ಸೈಡಿಂದ ಬರ್ತಾ ಇದೆ ಅಂತ ಇನ್ ಒಂದು ಗೊತ್ತಾಗೋದಿಲ್ಲ ಅಂತ ಅವರು ಚರ್ಚೆ ಮಾಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಅವರೇನು ಮಾಡ್ತಾರೆ, ಹಾಗಾದರೆ ಈ ಸ್ವರ ಎಲ್ಲಿಂದ ಬರ್ತದೆ, ಸ್ವರ್ಗಲೋಕದಲ್ಲಂತೂ ಈ ಸ್ವರ ಬರ್ತಾ ಇಲ್ಲ, ಹಾಗಾದರೆ ಎಲ್ಲಿ ಬರ್ತದೆ ಅಂತ ನಾವಿಬ್ಬರು ಹುಡುಕುವ ಅಂತ ಹೇಳಿ ಇಬ್ಬರು ಕೂಡ ಋಷಿಗಳು ಏನು ಮಾಡ್ತಾರೆ ಅಂದರೆ ಅವರು ಭೂಲೋಕಕ್ಕೆ ಹೋಗ್ತಾರೆ. ಸ್ವರ್ಗದಲ್ಲಿ ಸ್ವರ್ಗದಲ್ಲಿ ಸುತ್ತಮುತ್ತಲೂ ಎಲ್ಲಿಯೂ ಕೂಡ ಈ ಒಂದು ಸ್ವರ ಕೇಳಿಸದಿದ್ದಾಗ ಭೂಲೋಕದಲ್ಲಿ ಆದರೂ ಈ ಒಂದು ಸ್ವರ ಇರ್ಬೋದು, ಭೂಲೋಕದಿಂದ ಇರ್ಬೋದು ಎಂಬ ಒಂದು ಅವರ ಒಂದು ಊಹೆಯಿಂದ ವಿಶ್ವಾಮಿತ್ರ ಮತ್ತು ಪರಶುರಾಮ ಇಬ್ಬರು ಕೂಡ ಅವರು ಭೂಲೋಕಕ್ಕೆ ಹೋಗ್ತಾರೆ. ಭೂಲೋಕದಲ್ಲಿ ಆ ಸ್ವರ ಎಲ್ಲಿ ಬರ್ತದೆ ಅಂತ ನೋಡ್ಕೊಂಡು ಹೋಗ್ತಾರೆ. ಅಂದರೆ ಆ ನರಳುವ ಸ್ವರ ಯಾವ ಕಡೆಯಿಂದ ಬರ್ತದೆ ಅಂತ ಹೋಗಿ ನೋಡಿದಾಗ ಒಂದು ಚಿಕ್ಕದಾದಂತಹ ಗುಡಿಸಲು, ಸಣ್ಣ ಗುಡಿಸಲಿರ್ತದೆ. ಆ ಗುಡಿಸಲಿನ ಒಳಗೆ ಎಷ್ಟು ಪುಟ್ಟದಾದ ಗುಡಿಸಲು ಅಂದರೆ ಊಹಿಸಲು ಸಾಧ್ಯ ಇಲ್ಲ, ಅಷ್ಟೊಂದು ಪುಟ್ಟದಾದ ಗುಡಿಸಲು. ಅದರೊಳಗೆ ಒಂದು ಒಂದು ಅಡಿಗೆಯನ್ನು ಮಾಡುವಂತಹ ಸ್ಥಳ, ಊಟದ ಒಂದು ಕೋಣೆ ಇರ್ಬೋದು, ಅಥವಾ ಒಂದು ಚಿಕ್ಕದಾದ ಒಲೆಗಳಿರುವಂಥದ್ದು, ಒಂದೆರಡು ಮೂರು ಪಾತ್ರೆಗಳಿರುವಂಥದ್ದು, ಕಪ್ಪು ಕಪ್ಪು ಮಸಿಗಳಿರುವಂಥದ್ದು, ಅದೆಲ್ಲ ಅಲ್ಲಿ ಇರ್ತದೆ. ಎಲ್ಲಿ ಆ ಒಂದು ಗುಡಿಸಲಲ್ಲಿ. ಇವಾಗ ವಿಶ್ವಾಮಿತ್ರ ಮತ್ತು ಪರಶುರಾಮ ಋಷಿಗಳು ತಮ್ಮ ವೇಷವನ್ನು ಮರೆಸಿಕೊಂಡು ಸಾಮಾನ್ಯ ಮನುಷ್ಯರಂತೆ ಇದು ಗುಡಿಸಲಿನ ಒಳಗೆ ಹೋಗ್ತಾರೆ. ಆಗ ಅಲ್ಲಿ ಕಾಣುವಂಥ ಅವರ ದೃಶ್ಯ ಅವರಿಗೆ ತುಂಬಾ ನೋವುಂಟು ಮಾಡ್ತದೆ. ಇಲ್ಲಿ ಏನಾಗ್ತದೆ ಅಂದರೆ, ರ ಅಲ್ಲಿ ಒಬ್ಬ ರೈತ ಮಲಗಿರ್ತಾನೆ. ರೈತ ಅಂಗಾತವನ್ನು ಮಲಗಿ ಮಲಗಿರ್ತಾನೆ. ಹಾಗೆ ಎದೆಯನ್ನು ಎರಡು ಕೈಗಳಿಂದ ಒತ್ತಿಕೊಳ್ಳುತ್ತಾ ಘೋರವಾಗಿ ನರಳ್ತಾ ಇರ್ತಾನೆ. ಇಲ್ಲಿ ನೀವು ಒಂದು ಯೋಚನೆಯನ್ನು ಮಾಡಿ, ಒಬ್ಬ ರೈತ, ಇಮ್ಯಾಜಿನೇಷನ್, ನಿಮ್ಮ ಇಮ್ಯಾಜಿನೇಷನ್ನಲ್ಲಿ ನಾನು ಹೇಳುವ ಕಥೆಯನ್ನು ತಿಳ್ಕೊಳ್ಳಿ. ಅಂದರೆ ಈಗ ಒಂದು ಗುಡಿಸಲು, ಪುಟ್ಟದಾದಂತಹ ಗುಡಿಸಲು, ಆ ಪುಟ್ಟದಾದ ಗುಡಿಸಲಿನ ಒಳಗೆ ಹೋಗಿ ಹೋಗಿ ನೋಡಿದಾಗ ಒಂದು ಕಡೆಯಲ್ಲಿ ನೇಗಿಲು, ಒಂದು ಕಡೆಯಲ್ಲಿ ರ ಒಂದು ಕೃಷಿಯ ಸಾಮಗ್ರಿಗಳನ್ನು ನೋಡಿದಾಗ ಒಬ್ಬ ರೈತ ಅಂತ ಅವರಿಗೆ ಗೊತ್ತಾಗ್ತದೆ. ಹಾಗೆ ಅವನು ಏನು ಮಾಡ್ತಾನೆ ಅಂದರೆ ಅಂಗಾತವನ್ನು ಮಲಗಿರ್ತಾನೆ. ಅಂಗಾತ ಮಲಗಿ ಅವನು ಎರಡು ಕೈಗಳನ್ನು ತನ್ನ ಎದೆಗೆ ಗಟ್ಟಿಯಾಗಿ ಹಿಡಿದುಕೊಂಡು ಘೋರವಾಗಿ ನರಳ್ತಾ ಇರ್ತಾನೆ. ಅಯ್ಯೋ, ಅಮ್ಮ ಆಗ್ತಾ ಇಲ್ಲ ಎನ್ನುವ ರೀತಿಯಲ್ಲಿ ಘೋರವಾಗಿ ನರಳ್ತಾನೆ. ಈ ಘೋರ ನರಳುವಿಕೆಯನ್ನು ಇದು ಋಷಿಗಳಿಬ್ಬರು ನೋಡ್ ನೋಡಿ ಕಣ್ಣೀರು ಹಾಕ್ತಾರೆ. ಅಷ್ಟೇ ಅಲ್ಲದೆ ಅವನ ಪಕ್ಕದಲ್ಲಿ ಅವನ ಹೆಂಡತಿಯು ಕೂಡ ತಲೆಗೆ ಕೈಯನ್ನು ಇಟ್ಟುಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ಇನ್ನೇನು ಮಾಡಲು ಸಾಧ್ಯವಿಲ್ಲ, ಯಾವ ರೀತಿಯ ಪರಿ ಪ್ರಯತ್ನ ಎಲ್ಲ ಮಾಡಿ ಆಯಿತು, ಇನ್ನೆಂತವೂ ಸಾಧ್ಯವೇ ಇಲ್ಲ ಎನ್ನುವ ರೀತಿಯಲ್ಲಿ ಅವಳು ಅಳ್ತಾ ಇರ್ತಾಳೆ. ಹಾಗೆ ಒಂದು ಪುಟ್ಟ ಮಗು ಕೂಡ ಅಲ್ಲಿರ್ತಾರೆ. ಯಾವುದೇ ರೀತಿಯ ಆಹಾರಗಳಿಲ್ಲದೆ ಆ ಒಂದು ಮಗು ಮೂರ್ಛೆ ತಪ್ಪಿದ ರೀತಿಯಲ್ಲಿ ಮಲಗಿರುವುದನ್ನು ಕಾಣ್ತದೆ. ಈ ಋಷಿಗಳು ಅದನ್ನು ನೋಡಿ ಅವರಿಗೆ ತುಂಬಾ ದುಃಖ ಅನಿಸ್ತದೆ. ಹಾಗೆ ಆ ರೈತನ ಹೆಂಡತಿಯಲ್ಲಿ ಕೇಳ್ತಾರೆ, ಏನಾಗಿದೆ ಇವರಿಗೆ, ಏನಾಯಿತು, ಡಾಕ್ಟ್ರಲ್ಲಿ ತೋರಿಸಲಿಲ್ವಾ, ಅವರಲ್ಲಿ ತೋರಿಸಲಿಲ್ವಾ, ಇವರಲ್ಲಿ ತೋರಿಸಲಿಲ್ವಾ ಎಂದು ಪ್ರಶ್ನೆಯನ್ನು ಕೇಳಿದಾಗ ರೈತನ ಹೆಂಡತಿ ಹೇಳ್ತಾಳೆ, ಎಲ್ಲರಲ್ಲಿಯೂ ತೋರಿಸಿ ಆಯಿತು. ಇದರಿಂದ ಮೊದಲೇ ಏನಾಗ್ತದೆ ಅಂದರೆ, ರೈತನ ಹೆಂಡತಿ ಅಂದ್ಕೊಂಡಿರ್ತಾಳೆ ಸಾಲಗಾರರು ಬಂದಿದ್ದಾರೆ ಮನೆಗೆ. ಅವರು ಅವಳು ಅವರು ಋಷಿಗಳು ಬಂದ ತಕ್ಷಣ ಅವಳು ಏನು ಮಾಡ್ತಾಳೆ ಅಂದರೆ ಅವರ ಕಾಲಿಗೆ ಹೋಗಿ ಬಿದ್ದು ಕ್ಷಮೆ ಕೇಳ್ತಾಳೆ. ಅಯ್ಯೋ ಬೇಡ, ನಮ್ಮ ಹತ್ರ ಏನೂ ಇಲ್ಲ, ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ, ನಮ್ಮನ್ನು ಕ್ಷಮಿಸಿ ಬಿಡಿ, ನಮಗೆ ಸಾಲವನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಎಂದು ಗೋಳಾಡಿ ಅಳ್ತಾಳೆ. ಇದನ್ನು ಕಂಡಂತಹ ಋಷಿಗಳು ತಕ್ಷಣ ಹೇಳ್ತಾರೆ, ನೋಡಿ ಅಮ್ಮ, ನಾವು ಸಾಲಗಾರರಲ್ಲ, ನಾವು ಸಾಲ ತಗೊಳ್ಳಿಕ್ಕೆ ಬಂದವರಲ್ಲ, ನಾವು ಈ ಪರ ದೇಶದವರು ಅಥವಾ ಪರಲೋಕದವರು, ಪರ ಪ್ರ ದೇಶದವರು, ಅಂದರೆ ಬೇರೆ ಊರಿನ ಬಂದದು ಬಂದದು ಅಂತ ಹೇಳ್ತಾರೆ. ಯಾಕಂದರೆ ಋಷಿಗಳು ಅಂತ ಅವರಿಗೆ ಹೇಳುವುದಿಲ್ಲ, ಪರಲೋಕದಿಂದ ಬಂದದು ಅಥವಾ ಪರದೇಶದಿಂದ ಬಂದದು ಅಂತ ಅವರಿಬ್ಬರು ಹೇಳ್ತಾರೆ. ಅದಾದ ಮೇಲೆ ಸಮಾಧಾನಗೊಂಡಂತಹ ರೈತನ ಹೆಂಡತಿ ಹೇಳ್ತಾಳೆ, ರೈತನ ಹೆಂಡತಿ ಹತ್ರ ಕೇಳಿದಾಗ ರೈತನ ಹೆಂಡತಿ ಹೇಳ್ತಾಳೆ, ಎಲ್ಲ ರೀತಿಯ ಒಂದು ಪರೀಕ್ಷೆ ಮಾಡಿ ಆಯಿತು, ಅವರ ರೋಗ ಒಮ್ಮೆ ಹೆಚ್ಚಾಗ್ತದೆ, ಒಮ್ಮೆ ಕಡಿಮೆ ಆಗ್ತದೆ, ಕೆಲವೊಮ್ಮೆ ಇರುವುದೇ ಇಲ್ಲ, ಕೆಲವೊಮ್ಮೆ ಇರ್ತದೆ, ಕೆಲವೊಮ್ಮೆ ನರಳ್ತಾರೆ, ಕೆಲವೊಮ್ಮೆ ಅಳ್ತಾರೆ. ಹಾಗೆ ವೈದ್ಯರು ಕೂಡ ನೋಡಿ ಆಯಿತು, ಜ್ಯೋತಿಷರು ಕೂಡ ನೋಡಿ ಆಯಿತು, ಪ್ರಶ್ನೆಯನ್ನು ಇಡುವಲು ಪ್ರಶ್ನೆ ಇಟ್ಟಾಯಿತು, ಎಲ್ಲ ಕೂಡ ಮಾಡಿ ಆಯಿತು, ಆದರೂ ಕೂಡ ಅವರ ನೋವು, ಅವರ ನರಳಾಟ ಕಡಿಮೆ ಆಗಲಿಲ್ಲ. ನಮ್ಮ ಒಂದು ಸಂಸಾರಕ್ಕೆ ಅವರೇ ಜೀವನಾಧಾರ, ಅವರೇ ಈ ರೀತಿ ಮಲಗಿಕೊಂಡು ನರಳ್ತಾ ಇದ್ದಾರೆ ಅಂತಾದರೆ ನಾವು ಏನು ಮಾಡೋಣ ಅಂತ ಹೇಳಿ ದುಃಖ ಪಡ್ತಾಳೆ, ಅಳ್ತಾಳೆ. ಅದಾದ ನಂತರ ಋಷಿಗಳಿಗೂ ಕೂಡ, ವಿಶ್ವಾಮಿತ್ರ ಪರಶುರಾಮನಿಗೂ ಕೂಡ ತುಂಬಾ ದುಃಖ ಅನ್ನಿಸ್ತದೆ. ಅವರೇನು ಮಾಡ್ತಾರೆ, ಆ ಒಂದು ಹಳ್ಳಿಯಲ್ಲಿರುವಂತಹ ಸರಕಾರಿ ಐ ವೈದ್ಯರನ್ನು, ಸರಕಾರಿ ಡಾಕ್ಟರನ್ನು ಕರೆದುಕೊಂಡು ಹೋಗಿ ಬರಲಿಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ಸರಕಾರಿ ಡಾಕ್ಟರ್ ಹತ್ರ ಕೇಳಿದಾಗ, ನಾನು ಬರುವುದಿಲ್ಲ, ಆ ಒಂದು ಹಳ್ಳಿ ಪ್ರದೇಶಕ್ಕೆ, ಅದೊಂದು ಹ ಅರಣ್ಯ ರೀತಿಯಲ್ಲಿತ್ತು, ಅಲ್ಲಿ ವಾಹನ ಹೋಗಲಿಕ್ಕೂ ತುಂಬ ಕಷ್ಟ ಇತ್ತು, ಅರಣ್ಯ ಪ್ರದೇಶ, ಒಂದು ಕೊಳಚೆ ಪ್ರದೇಶದ ರೀತಿಯಲ್ಲಿ ಇದ್ದಂತಹ ಒಂದು ಜಾಗ ಅಂತ ಹೇಳಬಹುದು. ಅಲ್ಲಿಗೆ ರೈ ವೈದ್ಯರು ಬರಲಿಕ್ಕೆ ಒಪ್ಪುವುದಿಲ್ಲ. ಆಗ ಏನು ಮಾಡ್ತಾರೆ ಋಷಿಗಳು, ಚಿನ್ನದ ನಾಣ್ಯವನ್ನು ತೋರಿಸ್ತಾರೆ. ಚಿನ್ನದ ನಾಣ್ಯವನ್ನು ಕೊಟ್ಟಾಗ ವೈದ್ಯರು ಬರ್ತಾರೆ. ವೈದ್ಯರು ಬಂದು ಪರೀಕ್ಷೆ ಮಾಡಿ ಒಂದಿಷ್ಟು ಮದ್ದು ಆಮೇಲೆ ಸಿರಪ್ ಎಲ್ಲ ಕೊಟ್ಟು ಹೋಗ್ತಾರೆ. ಆದರೆ ಆದರೂ ಕೂಡ ರೈತನಿಗೆ ವಾಸಿ ಆಗುವುದಿಲ್ಲ. ಅದಾದ ನಂತರ ಬೇರೆ ಬೇರೆ ಜನರನ್ನು ವಿಶ್ವಾಮಿತ್ರ ಮತ್ತು ಪರ ಪರಶುರಾಮ ಋಷಿಗಳು ಬೇರೆ ಬೇರೆ ಜನರನ್ನು ಕರೆದುಕೊಂಡು ಬರ್ತಾರೆ. ಹಳ್ಳಿಯ ಜನರಿಗೆಲ್ಲ ಗೊತ್ತಾಗ್ತದೆ ಅಲ್ಲಿ ರೈತನ ಮನೆಯಲ್ಲಿ ಚಿನ್ನದ ನಾಣ್ಯ ಕೊಡುವವರಿದ್ದಾರೆ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಒಂದೊಂದು ನೆಪ ಒಡ್ಡಿ ರೈತನ ಮನೆಗೆ ಹೋಗಿ ಅವನಿಗೆ ಚಿಕಿತ್ಸೆಯನ್ನು ಕೊಡ್ತಾರೆ. ಆದರೆ ರೈತನಿಗೆ ಯಾರ ಚಿಕಿತ್ಸೆ ಕೂಡ ಸರಿ ಹೊಂದುವುದಿಲ್ಲ, ರೈತನಿಗೆ ಯಾವ ಚಿಕಿತ್ಸೆಯಿಂದ ಕೂಡ ಕಡಿಮೆ ಆಗುವುದಿಲ್ಲ. ರೈತನು ನರಳಾಡ್ತಾನೆ ನರಳಾಡ್ತಾನೆ, ಬೊಬ್ಬೆ ಹೊಡಿತಾನೆ, ಎದೆಯನ್ನು ಗಟ್ಟಿ ಹಿಡಿದುಕೊಂಡು ಚೀರಾಡ್ತಾನೆ. ಆದರೂ ಕೂಡ ಅವನಿಗೆ ಎಷ್ಟೋ ಎಲ್ಲರೂ ಜನರು ಬಂದಾಯಿತು, ಅದಾದರೂ ಕೂಡ ಅವನಿಗೆ ಕಡಿಮೆಯಾಗುವುದಿಲ್ಲ. ಇವಾಗ ಏನು ಮಾಡ್ತಾರೆ ಋಷಿಗಳು, ಸರಿ ಇನ್ನು ನಮ್ಮ ಸ್ವರ್ಗದ ಲೋಕದಲ್ಲಿರುವಂತಹ ಧನ್ವಂತರಿಯನ್ನೇ ಕರೆಯಿಸಬೇಕು ಅಂತ ಹೇಳುವಂಥದ್ದು ನಾವು ಕಾಣ್ಬೋದು. ಇಲ್ಲಿ ನಿಮಗೆ ತುಂಬ ಜನರಿಗೆ ಗೊತ್ತಿರಬಹುದು, ಧನ್ವಂತರಿ ಹೋಮ, ಧನ್ವಂತರಿ ಚಿಕಿತ್ಸೆ ಅಂತೆಲ್ಲ ಕೇಳುವುದನ್ನು ಕೇಳಿದ್ದೀರಾ. ಈಗ ಆಯುರ್ವೇದದ ನಿಘಂಟು ಅಂದರೆ ಆಯುರ್ವೇದದಲ್ಲಿ ಆಯುರ್ವೇದವನ್ನು ಕಂಡುಹಿಡಿದವನು ಧನ್ವಂತರಿ ಎನ್ನುವಂತಹ ಒಬ್ಬ ಋಷಿ. ಅದಕ್ಕೋಸ್ಕರ ಒಂದು ವಿದ್ಯಾಭ್ಯಾಸ ಡಾಕ್ಟರ್ ಕಲಿಯುವಾಗ ನಾವು ಧನ್ವಂತರಿ ಹೋಮವನ್ನು ಮಾಡಿಸುವುದು ನೋಡ್ಬೋದು. ಅಥವಾ ವಿದ್ ವೈದ್ಯಕೀಯ ಇದರಲ್ಲಿ ಚಿಕಿತ್ಸೆಯಲ್ಲಿ ಆರಂಭದಲ್ಲಿ ಧನ್ವಂತರಿ ಚಿಕಿತ್ಸೆ ಅಂತ ಹೇಳುವುದನ್ನು ಕೇಳಿರ್ಬೋದು. ಆಯುರ್ವೇದದಲ್ಲಿ ನಾವು ಧನ್ವಂತರಿ ಮಾತ್ರೆಗಳಿರುವುದು ನೋಡ್ಬೋದು. ಧನ್ವಂತರಿ ಹೋಮ, ಧನ್ವಂತರಿ ಮಾತ್ರೆ, ಇದೆಲ್ಲ ಏನು ಗೊತ್ತುಂಟಾ? ಇದೆಲ್ಲ ಕೂಡ ಪೂರ್ವ ಜನ್ಮದಲ್ಲಿ ಅಂದರೆ ಸ್ವರ್ಗಲೋಕದಲ್ಲಿ ಋಷಿ ಮುನಿಗಳ ಸಮಯದಲ್ಲಿ ಒಬ್ಬ ಧನ್ವಂತರಿ ಎನ್ನುವಂತಹ ಋಷಿಗಳಿದ್ದರು. ಇವನೇನು ಮಾಡಿದ ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ನಿಘಂಟನ್ನು ಕಂಡುಹಿಡಿದನುವಂಥವನು ಧನ್ವಂತರಿ. ಧನ್ವಂತರಿಯು ಆಯುರ್ವೇದ ನಿಘಂಟನ್ನು ಕಂಡುಹಿಡಿದವನು ಧನ್ವಂತರಿ ಋಷಿ. ಈಗ ವಿಶ್ವಾಮಿತ್ರ ಪರಶುರಾಮ ಏನು ಮಾಡ್ತಾರೆ, ಈಗ ರೈತನ ಒಂದು ರೋಗ ಯಾರಿಂದಲೂ ಕೂಡ ಕಡಿಮೆ ಮಾಡಲಿಕ್ಕೆ ಆಗಲಿಲ್ಲ ಅಲ್ವಾ, ಅದಕ್ಕೋಸ್ಕರ ವಿಶ್ವಾಮಿತ್ರ ಮತ್ತು ಪರ ಪರಶುರಾಮ ಋಷಿಯು ಧನ್ವಂತರಿಯನ್ನು ಬರಲಿಕ್ಕೆ ಹೇಳ್ತಾರೆ. ನೋಡೋ ಧನ್ವಂತರಿ, ಒಮ್ಮೆ ಬಾ, ಇಲ್ಲಿ ಒಬ್ಬ ರೈತನ ಒಂದು ಕಷ್ಟವನ್ನು ನೋಡು, ಅವನಿಗೆ ಯಾವ ರೀತಿ ರೋಗ ಬಂದಿದೆ, ಅವನಿಗೆ ಯಾವ ರೀತಿ ಕಷ್ಟ ಆಗಿದೆ ಒಮ್ಮೆ ನೋಡು ಅಂತ ಅವನನ್ನು ಕರೆಸಿಕೊಳ್ತಾರೆ. ಅದೇ ರೀತಿಯಲ್ಲಿ ವಿಶ್ವಾಮಿತ್ರ ಮತ್ತು ಪ ವಿಶ್ವಾಮಿತ್ರ ಋಷಿ ಹೇಳಿದಂತೆ ಧನ್ವಂತರಿಯು ಬರ್ತಾನೆ. ಧನ್ವಂತರಿಯು ಬಂದು ರೈತನ ಚಿಕಿತ್ಸೆ ಮಾಡ್ತಾನೆ. ರೈತನ ಚಿಕಿತ್ಸೆ ಮಾಡಿದಾಗ ವಿಶ್ವಾಮಿತ್ರ ಧನ್ವಂತರಿ ಹೇಳ್ತಾನೆ, ರೈತನಿಗೆ ರೋಗ ಇಲ್ಲ, ರೈತನ ದೇಹಕ್ಕೆ ರೋಗ ಇಲ್ಲ, ರೈತನ ಮನಸ್ಸಿಗೆ ರೋಗ ಇದೆ, ರೈತನ ಹೃದಯಕ್ಕೆ ರೋಗ ಇದೆ ಹೊರತು ರೈತನ ದೇಹಕ್ಕೆ ರೋಗ ಇಲ್ಲ ಅಂತ ಇಲ್ಲಿ ಧನ್ವಂತರಿಯು ಹೇಳ್ತಾನೆ. ಈಗ ಅವರಿಗೆಲ್ಲ ಆಶ್ಚರ್ಯ ಆಗ್ತದೆ, ಅಂದರೆ ರೋಗ ಇಲ್ಲ ಅಂತ ಹೇಳಿದ ಕೂಡಲೇ ಇಲ್ಲಿ ಧನ್ವಂತರಿ ಕೂಡ ವೇಷ ಮರೆಸಿ ಬರುವಂಥದ್ದು, ರೈತನ ಹೆಂಡತಿಗೆ ಯಾವುದೇ ರೀತಿಯ ಗೊತ್ತಾಗುವುದಿಲ್ಲ. ಇಲ್ಲಿ ಧನ್ವಂತರಿ ಏನು ಮಾಡ್ತಾನೆ, ಧನ್ವಂತರಿ ಋಷಿ ಏನು ಮಾಡ್ತಾರೆ ಅಂದರೆ ಬಂದು ಒಂದು ಯಾವುದೋ ಒಂದು ಯಾವುದೋ ಒಂದು ವಸ್ತುವನ್ನು ಹಿಡಿದುಕೊಂಡು ಅದನ್ನು ಸ್ವಲ್ಪ ಮಂತ್ರದ ರೀತಿಯಲ್ಲಿ ಹೇಳಿ ಒಂದು ಸ್ವಲ್ಪ ಅಯ್ಯೋ ಪಾಪಿಗಳೇ ಅಂತ ಹೇಳಿಕೊಂಡು ಧನ್ವಂತರಿಯು ಕೆಲ ನೀರು ಇದು ಮಾಡಿ ಚಿಮುಕಿಸಿ ಒಂದು ಮಂತ್ರದ ರೀತಿಯಲ್ಲಿ ಮಾಡಿ ಅದನ್ನು ರೈತನಿಗೆ ಕೊಡುವಂಥದ್ದು ಕಾಣ್ಬೋದು. ಹಾಗೆ ರೈತ ಕೊಟ್ಟಾಗ ಇಲ್ಲಿ ರೈತನಿಗೆ ಕೊಟ್ಟಾಗ ರೈತನ ರೋಗ ಎಲ್ಲ ಕೂಡ ವಾಸಿಯಾಗ್ತದೆ. ಹೇಗೆ ವಾಸಿಯಾಯಿತು? ಧನ್ವಂತರಿ ಅದಕ್ಕೆ ಮದ್ದನ್ನು ಕೊಡ್ತಾನೆ. ಆಗ ವಿಶ್ವಾಮಿತ್ರ ಮತ್ತು ಪರಶುರಾಮ ಕೇಳ್ತಾನೆ, ರೈತನಿಗೆ ಯಾವ ರೋಗ ಇತ್ತು ಅಂತ ಕೇಳಿದಾಗ ಧನ್ವಂತರಿ ಹೇಳ್ತಾನೆ, ರೈತನ ದೇಹಕ್ಕೆ ರೋಗ ಇರಲಿಲ್ಲ, ರೈತನ ಮನಸ್ಸಿಗೆ ರೋಗ ಇತ್ತು. ರೈತ ಎಲ್ಲ ಕಷ್ಟವನ್ನು, ಅಂದರೆ ಸಂಪೂರ್ಣ ಸಮಾಜದ ಕಷ್ಟವನ್ನು, ಅಂದರೆ ಸಮ ರೈತ ಸಂಪೂರ್ಣ ಸಮಾಜಕ್ಕೆ ಅನ್ನ ಹಾಕಬೇಕು ಎನ್ನುವಂಥ ದೃಷ್ಟಿಯಲ್ಲಿ ತಾನು ಕಷ್ಟಪಟ್ಟು ದುಡಿತಾನೆ. ಕಷ್ಟಪಟ್ಟು ನೇಗಿಲನ್ನು ಹಿಡಿದು ಆ ಹೊಲದಲ್ಲಿ ಉತ್ತಿ ಬಿತ್ ಬಿತ್ತಿ ಅಲ್ಲಿ ಬಂದಂತಹ ಫಸಲನ್ನು ಇಡೀ ಸಮಾಜಕ್ಕೆ ಪ್ರತಿಯೊಬ್ಬ ಮನುಷ್ಯನು ಊಟ ಮಾಡಬೇಕು, ಪ್ರತಿಯೊಬ್ಬ ಮನುಷ್ಯನು ಕೂಡ ಉಣ್ಬೇಕು, ಊಟ ಮಾಡಬೇಕು ಎನ್ನುವ ಕಾರಣದಿಂದ ಹೊಲದಲ್ಲಿ ಆತನು ತನ್ನ ಜೀವವನ್ನೇ ಕಳೆ ಕಳೆದುಕೊಳ್ತಾನೆ. ಜೀವನವನ್ನೇ ತೆತ್ತು ಅಲ್ಲಿ ಬಂದಂತಹ ಅಕ್ಕಿಯನ್ನು ಸಂಪೂರ್ಣ ಸಮಾಜಕ್ಕೆ ವಿಸ್ತರಿಸ್ತಾನೆ. ಆದರೆ ಅವನ ಜೀವನಕ್ಕೆ ಸಿಗುವುದೇನು? ಅವನಿಗೆ ಒಂದು ಭಾರ ಮಾತ್ರ ಸಿಗ್ತದೆ. ಆ ಸಂಪೂರ್ಣ ಭಾರವನ್ನು ಅವನ ಎದೆಯ ಮೇಲೆ ಹಾಕ್ಕೊಂಡಿದ್ದಾನೆ. ರೈತ ಸಂಪೂರ್ಣ ಭಾರವನ್ನು ತನ್ನ ಎದೆಯ ಮೇಲೆ ಹಾಕಿ ಉತ್ತಿ ಬಿತ್ತಿ ಬಂದಂತಹ ಬೆಳೆಯನ್ನು ಸಮಾಜಕ್ಕೆ ಕೊಡ್ತಾ ಇದ್ದಾನೆ. ಆದರೆ ಅವನ ಜೀವನಕ್ಕೆ ಏನು ಸಿಕ್ಕಿದೆ? ಬರೀ ಕಷ್ಟ, ಬರೀ ನೋವು, ಬರೀ ಹಿಂಸೆ, ಶೋಷಣೆ. ಹಾಗೆಯೇ ಅವನಿಗೆ ಬರುವಂಥ ಒಂದು ಸ್ವಲ್ಪ ಹಣದಿಂದ ಅವನು ಒಪ್ಪೊತ್ತಿನ ಊಟವನ್ನು ಮಾತ್ರ ಮಾಡ್ತಾ ಇದ್ದಾನೆ. ಮೂರು ಹೊತ್ತಿನ ಊಟ ಮಾಡಲಿಕ್ಕೆ ಕೂಡ ಅವನಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಅವನ ಕೈಗೆ ಸಾಕಷ್ಟು ಹಣ ಬರ್ತಾ ಇಲ್ಲ, ಅವನು ಬೆಳೆದ ಫಸಲಿಗೆ ಸಾಕಷ್ಟು ಹಣ ಅವನಿಗೆ ಸಿಗ್ತಾ ಇಲ್ಲ. ಅದರಿಂದ ಇಡೀ ಸಮಾಜದ ಭಾರವನ್ನು ತನ್ನ ಎದೆಯ ಮೇಲೆ ಇಟ್ಕೊಂಡು ಅವನು ಹೋಗ್ತಾ ಇದ್ದಾನೆ. ಅದರಿಂದ ಅವನು ನರಳ್ತಾ ಇದ್ದಾನೆ. ಅವನು ಎದೆಯ ಮೇಲೆ ಹಾಕಿದ್ರಿಂದ ಅವನಿಗೆ ಈ ರೀತಿಯ ಒಂದು ರೋಗ ಬಂತು ಅಂತ ಹೇಳ್ತಾನೆ. ಆಗ ವಿಶ್ವಾಮಿತ್ರ ಕೇಳ್ತಾನೆ, ಹಾಗಾದರೆ ಇವನ ಒಂದು ಚಿಕಿತ್ಸೆ ಏನು, ಹಾಗಾದರೆ ಇವನಿಗೆ ಒಂದು ಮದ್ದೇನು, ಇವನ ಆರೋಗ್ಯ ಸಮಸ್ಯೆಯನ್ನು ಹೇಗೆ ಸರಿ ಮಾಡೋದು ಅಂತ ಕೇಳಿದಾಗ ಧನ್ವಂತರಿ ಹೇಳ್ತಾನೆ, ಅವನ ಎದೆಯ ಭಾರವನ್ನು ತೆಗೆದು ಅವನು ಹೆಗಲಿಗೆ ಹಾಕಬೇಕು. ಅವನ ಎದೆಯಲ್ಲಿರುವಂತಹ ಭಾರವನ್ನು ತೆಗೆದು ಅವನ ಹೆಗಲಿಗೆ ಹಾಕಿದರೆ ಎಲ್ಲ ರೋಗ ಕಡಿಮೆ ಆಗ್ತದೆ ಅಂತ. ಹಾಗೆಯೇ ವಿಶ್ವಾಮಿತ್ರ ಋಷಿಗಳೆಲ್ಲ ಸೇರಿ ರೈತನ ಎದೆಯಲ್ಲಿರುವಂತಹ ಭಾರವನ್ನೆಲ್ಲ ತೆಗೆದು ಹಾಕ್ತಾರೆ. ಎದೆಯ ಭಾರವನ್ನೆಲ್ಲ ತೆಗೆದು ಅವನ ಹೆಗಲಿಗೆ ಅವನ ಭಾರವನ್ನು ಕೊಡ್ತಾರೆ. ನೀನು ಹೆಗಲಿನಲ್ಲಿ ಆ ಭಾರವನ್ನು ಇಟ್ಟುಕೋ ಹೊರತು ಎದೆಯಲ್ಲಿ ಭಾರವನ್ನು ಇಟ್ಕೊಳ್ಬೇಡ. ನಿನ್ನ ಹೆಗಲಿನಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಮಾತ್ರ ನೀನು ಮಾಡು, ನಿನಗೆ ಅದರಿಂದ ಹೆಚ್ಚನ್ನು ಮಾಡಲಿಕ್ಕೆ ಹೋಗಬೇಡ ಅಂತ ಹೇಳಿ ಹೇಳ್ತಾರೆ. ಇದೇ ರೀತಿಯಲ್ಲಿ ರೈತನಿಗೆ ಎಲ್ಲ ರೋಗ ವಾಸಿಯಾಗ್ತದೆ. ಆ ಕ್ಷಣದಲ್ಲಿ ಅವನು ಆರೋಗ್ಯವಂತನಾಗ್ತಾನೆ. ಅಲ್ಲಿಂದ ಎದ್ದು ಅಲ್ಲಿರುವಂತಹ ಋಷಿಗಳಿಗೆಲ್ಲ ಕೈಯನ್ನು ಮುಗಿತಾನೆ. ಅವನಿಗೆ ಮತ್ತು ಅವನ ಹೆಂಡತಿಗೆ ಗೊತ್ತಿಲ್ಲ ಅವರೆಲ್ಲ ಋಷಿ ಮುನಿಗಳು ಅಂತ ಗೊತ್ತಿಲ್ಲ. ಆದರೂ ಕೂಡ ಅವರನ್ನು ಅವರಿಗೆ ಒಂದು ಕೈಯನ್ನು ಮುಗ್ದು ರೈತನು ತುಂಬ ಸಂತೋಷವಾಗಿರುವಂಥದ್ದು ಇಲ್ಲಿ ಕಥೆಯು ಮುಕ್ತಾಯವಾಗುವಂಥದ್ದು. ಈ ರೀತಿಯಾಗಿ ಧನ್ವಂತರಿಯ ಚಿಕಿತ್ಸೆ ಎಂಬ ಒಂದು ಸಣ್ಣ ಕಥೆಯಲ್ಲಿ ತಿಳ್ಕೊಳ್ಬೋದಾಗಿದೆ. ಈ ಒಂದು ಕಥೆಯನ್ನು ನೀವು ಆದಷ್ಟು ಉದ್ದದಾಗಿ ಎಳೆದುಕೊಂಡು ಅದರ ವಿವರಣೆಯನ್ನು ಬರ್ಕೊಂಡು ನೀವು ಒಂದು ಹತ್ತು ಮಾರ್ಕಿಗೆ ಬಂದಂತಹ ಪ್ರಶ್ನೆಯನ್ನು ಜಾಸ್ತಿ ಬರ್ಕೊಳ್ಳಿ. ನಾನು ಹೇಳಿರುವಷ್ಟು ಕತೆ ಒಂದು ಸಣ್ಣದಾಗಿರ್ಬೋದು, ಆದರೆ ಅದನ್ನು ಜಾಸ್ತಿಯಾಗಿ ನೀವೇ ಬರಿಬೇಕು. ಧನ್ವಂತರಿ ಚಿಕಿತ್ಸೆಯಲ್ಲಿ ಬರುವಂತಹ ಒಂದು ಪಾತ್ರಗಳಂದರೆ ವಿ ಋಷಿಮುನಿಗಳು, ಅಂದರೆ ವಿಶ್ವಾಮಿತ್ರ ಋಷಿ, ಪರಶುರಾಮ ಋಷಿ, ಹಾಗೆ ಧನ್ವಂತರಿ ಋಷಿ ಎಂಬ ಮೂವರು ಪಾತ್ರಧಾರಿಗಳು ಬರ್ತಾರೆ ಸ್ವರ್ಗಲೋಕದಲ್ಲಿ. ಇದಾದ ನಂತರ ಭೂಲೋಕದಲ್ಲಿ ರೈತ, ರೈತನ ಹೆಂಡತಿ, ರೈತನ ಮಗು, ರೈತನ ಮನೆಯ ಬಗ್ಗೆ ಅಷ್ಟು ವಿಷಯಗಳು, ವಸ್ತು ವಿಷಯಗಳು ಇದರಲ್ಲಿ ಇರುವಂತಹ ಕಥೆಯಲ್ಲಿರುವಂತಹ ವಿಷಯ ಆಗಿದೆ. ಇನ್ನು ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.